channapatna ತಾಲೂಕಿನ ಬೈರಪಟ್ಟಣ ಶಿಬಿರ ಕಚೇರಿಯಲ್ಲಿ ಆಯೋಜಿಸಿದ್ದ channapatna taluk ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಸಿಬ್ಬಂದಿಗಳ ಸಮಾಲೋಚನಾ ಸಭೆಯಲ್ಲಿ bamul ಅಧ್ಯಕ್ಷ, ನಿಕಟಪೂರ್ವ ಸಂಸದ ಡಿಕೆ ಸುರೇಶ್ ರವರು ಮಾತನಾಡಿ, ಕೃಷಿ ಜೊತೆಗೆ ಹೈನುಗಾರಿಕೆಯನ್ನು ರೈತರು ಅಳವಡಿಸಿಕೊಂಡಾಗ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೋತ್ಸಾಹಿಸಬೇಕು ಎಂದು ತಿಳಿಸಿದರು.
ನೀವೆಲ್ಲರೂ ಕೂಡ ಕನಿಷ್ಠ ಇವತ್ತು ಏನು ನನಗೆ ಹೆಮ್ಮೆ ಇದೆ, ನೀವು ಅತಿ ಹೆಚ್ಚು ಹಾಲನ್ನು ಹಾಕ್ತಾ ಇದ್ದೀರಿ, ಇನ್ನೂ ಹೆಚ್ಚಿನ ಹಾಲನ್ನು ನೀವು ಹಾಕ್ತೀರಿ. ನಮ್ಮ ಅಧಿಕಾರಿಗಳು ನನಗೆ ಪಟ್ಟಿ ಕೊಟ್ಟಿದ್ದಾರೆ. 5 ಲೀಟರ್ ಒಳಗಡೆ ಹಾಲು ಹಾಕೋರು ಎಷ್ಟು ಜನ ಅಂತ ಅಂದ್ರೆ ಚನ್ನಪಟ್ಟಣದಲ್ಲಿ 2550 359 ಜನ 5 ಲೀಟರ್ ಒಳಗಡೆ ಹಾಲು ಹಾಕ್ತಾರೆ. ಅಂದ್ರೆ ನೀವು 5 ಲೀಟರ್ ಒಳಗಡೆ ಹಾಕ್ತಾ ಇದ್ದೀರಿ ಅಂತಂದ್ರೆ ನೀವು 15 ಲೀಟರ್ ಹಾಕಕ್ಕಾಗಲ್ವಾ? 15 ಲೀಟರ್ ಹಾಕ್ಬೋದು, ಅಷ್ಟೇ ಕೆಲಸ ನಿಮ್ಗೆ, ಅಷ್ಟೇ ಸಮಯ ಹಿಡಿತದೆ. ಎಷ್ಟು ನೀವು ಬೆಳಗ್ಗೆ 6 ಗಂಟೆಗೆ 5 ಗಂಟೆ 5 ಗಂಟೆಗೆ ಎದ್ದೇಳಲೇಬೇಕು, ತಿರ್ಗಾ 3 ಗಂಟೆಗೆ ಹೋಗಿ ನಿಂತ್ಕೊಳ್ಳೇಬೇಕು. 5 ಲೀಟರ್ ಕರೆದ್ರು ಅಷ್ಟೇನೆ, 25 ಲೀಟರ್ ಕರೆದ್ರು ಅಷ್ಟೇ. ಈ ಸಮಯವನ್ನ ನೀವು ಸಮಯವನ್ನ ಲೆಕ್ಕ ಹಾಕಿ, ಆ ಸಮಯವನ್ನ ಲೆಕ್ಕ ಹಾಕಿ ನಿಮ್ಗೆ ಏನು ಸಹಕಾರ ಕೊಡಬೇಕು. ನಮ್ಮ ಒಕ್ಕೂಟದಿಂದ ನಾವೇನು ಸಹಕಾರ, ಇವತ್ತು ನಾವು BDCC bank ಅಧ್ಯಕ್ಷರು ನಿರ್ದೇಶಕರ ಜೊತೆ ಮನವಿಯನ್ನ ಮಾಡಿದ್ದೇವೆ, ಅಧಿಕಾರಿಗಳ ಜೊತೆ ಒಂದು ಒಡಂಬಡಿಕೆಯನ್ನ ಮಾಡಿಕೊಂಡು 3% ದರದಲ್ಲಿ 2 ಲಕ್ಷ ರೂಪಾಯಿ ಸಾಲ ಕೊಡಿ ಅಂತ ಹೇಳಿದ್ರೆ ಅವರು 10% ನೀವು ಕೊಡ್ಲಿ, 20% ನೀವು ಶೇರ್ ಹಾಕ್ಲಿ, ಇನ್ ಮಿಕ್ಕಿದ್ದನ್ನ ನಾವು ಕೊಡ್ತೀವಿ ಅಂತ ಹೇಳಿ ಅದು ಬ್ಯಾಂಕ್ ಗೈಡ್ ಲೈನ್ಸ್. ಹಾಗಾಗಿ ಅವರು 1,80,000 ರೂಪಾಯಿಯನ್ನ 3% ಬಡ್ಡಿ ದರದಲ್ಲಿ, ವರ್ಷಕ್ಕೆ 3 ಬಡ್ಡಿ ದರದಲ್ಲಿ ಇವರು ಒಂದು ಸಾಲವನ್ನು ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನೀವು ಸೆಕ್ರೆಟರಿಗಳು ಯಾರಿದ್ದೀರಿ, ಅಧ್ಯಕ್ಷರು ಯಾರಿದ್ದೀರಿ, ಶಾಸಕರ ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ಎಷ್ಟೇ ಜನ ಇದ್ರೂ ಕೂಡ ಪಟ್ಟಿ ಮಾಡಿ. ನಮ್ಗೇನು 10 ಗುಂಟೆ ಜಾಗ ಕೊಟ್ಟರು ಸಾಕು, 10 ಗುಂಟೆ ಜಾಗ ಇಲ್ಲ ಅಂತಂದ್ರೆ ಒಂದು ಸೈಟ್ ಇದ್ರು ಸಾಕು. ಯಾರ್ಯಾರು ಕಾರ್ಮಿಕ ವರ್ಗ ಇದೆ, ಕಷ್ಟ ಪಡಿತಕ್ಕಂತ ದುಡಿತಕ್ಕಂಥವ್ರು ಮನೆ ಯಾರು ಏನಾರ ಇತ್ತು ಅಂತಂದ್ರೆ ಅದನ್ನ ನೀವು ಬ್ಯಾಂಕ್ಗೆ ನೀವು ಪ್ಲೆಜ್ ಮಾಡಿದ್ರೆ ಸಾಕು, ನಿಮ್ಗೆ 1,80,000 ರೂಪಾಯಿ ಹಣವನ್ನ. ಮೊದಲೆಲ್ಲ ಏನು ಅಂತ ಅಂದ್ರೆ ನೀವು 2 ಲಕ್ಷ ಕೊಡ್ಬೇಕು, 2 ಎಕರೆ ಕೊಡ್ಬೇಕು, ನೀವು ಇಷ್ಟು ಎಕರೆ ಜಾಗ ಕೊಡ್ಬೇಕು, ಅಷ್ಟು ಇಷ್ಟು ಅಂತ ಹೇಳ್ತಾ ಇದ್ರು. ಈಗ ನಾವು ಅದನ್ನ ಸರಳೀಕರಣ ಮಾಡ್ಲಿಕ್ಕೆ ನಾನು ಆಡಳಿತ ಮಂಡಳಿಯಲ್ಲಿ ಬ್ಯಾಂಕ್ಗಳಲ್ಲಿ ಮನವಿ ಮಾಡಿದ್ದೇನೆ. ಚನ್ನಪಟ್ಟಣದಲ್ಲಿ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ channapatna ಅತಿ ಹೆಚ್ಚು ಹಾಲನ್ನ ಕ್ಷೀರ ಕ್ಷೇತ್ರದಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು taluk. ಸೊ ಅದ್ರ ಜೊತೆಗೆ ಸಾಕಷ್ಟು ಸೌಲಭ್ಯಗಳು ಇಲ್ಲಿ ಹಿಂದಿನಿಂದನೂ ಕೂಡ ನಡ್ಕೊಂಡು ಬಂದಿದೆ. ಇವತ್ತು ಎಲ್ಲ ನಮ್ಮ ಮೂರು ಜಿಲ್ಲೆಯ ನಾಯಕರು ನನ್ನನ್ನು ಅಧ್ಯಕ್ಷನಾಗಿ ನೇಮಕ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಸುಮಾರು 14 ಜನ ಏನು ಒಕ್ಕೂಟದ ನಿರ್ದೇಶಕರಿದ್ದೀರಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಈ ಒಕ್ಕೂಟದ ಬೆಳವಣಿಗೆಗೆ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನ ರೂಪಿಸಬೇಕು, ಜೊತೆಗೆ ರೈತರಿಗೆ ಮತ್ತು ಗ್ರಾಹಕರಿಗೆ ಇಬ್ಬರ ಹಿತವನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚಿಂತನೆಗಳನ್ನ ಮಾಡಿದ್ದೇವೆ. ಸೊ ಹಾಗಾಗಿ ಇವತ್ತು ಅಧಿಕಾರಿ ವರ್ಗ ಮತ್ತು ಆಡಳಿತ ಮಂಡಳಿ, ಏನು ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘ, ಇವರೆಲ್ಲರ ಸಲಹೆಗಳನ್ನ, ಅವರೆಲ್ಲ ಮಾರ್ಗದರ್ಶನವನ್ನ ಪಡಿಬೇಕಾದಂಥದ್ದು ನಮ್ಮ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆ ಭೇಟಿ ಮಾಡಿ ಅವರವರ ಸಲಹೆಗಳನ್ನ, ಅವರ ಮಾರ್ಗಸೂಚನೆಯನ್ನ ನಾವು ಪಡಿತಾ ಇದ್ದೇವೆ. ಸೊ ಇವತ್ತು channapatna ಕ್ಕೆ ಮಾನ್ಯ ಶಾಸಕರಾದಂಥ CP Yogeshwar ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ. ನೂತನ ನಿರ್ದೇಶಕರು ಲಿಂಗೇಶ್ ಅವರು ಕೂಡ ಇಲ್ಲಿ ಆಯ್ಕೆ ಆಗಿದ್ದಾರೆ. ಸೊ ಸುದೀರ್ಘವಾಗಿ ಒಂದಷ್ಟು ಚಿಂತನೆಗಳನ್ನ ಮಾಡಿ ಯಾವ ರೀತಿ ರೈತರಿಗೆ ಅನುಕೂಲ ಮಾಡಬೇಕು, ಜೊತೆಗೆ ಇನ್ನೂ ಹೆಚ್ಚು ಹಾಲು ಉತ್ಪತ್ತಿ ಮಾಡಲಿಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡ್ತಾ ಇದ್ದಾರೆ.
ಸರ್, ಪರಿಸರ ಸ್ನೇಹಿ ಕವರ್ಗಳು ಬಳಕೆ ಮಾಡಬೇಕು ಅಂತ ಅದು ಈಗ ಎಲ್ಲಿಂದ ಇಂಪ್ಲಿಮೆಂಟ್ ಮಾಡ್ತಿದೆ ಸರ್? ಹೇಗೆ?
ಈಗ ಅದನ್ನ ಬೆಂಗಳೂರಿನ ಒಂದು ಭಾಗವನ್ನ ಆಯ್ಕೆ ಮಾಡಲಿಕ್ಕೆ ನಾನು ತಿಳಿಸಿದ್ದೇನೆ, ಯಾವ್ದಾದ್ರು ಒಂದು ಏರಿಯಾದಲ್ಲಿ, ಯಾಕಂದ್ರೆ ಅದು ಕಾಸ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇದು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಬೇಕು. ಸೊ ಪ್ರಾಯೋಗಿಕವಾಗಿ ಬೆಂಗಳೂರಿನ ಒಂದು ಭಾಗವನ್ನ ನಮ್ಮ ಮಾರುಕಟ್ಟೆ ವ್ಯಾಪ್ತಿ ಇರ್ತಕ್ಕಂಥ ಜಯನಗರ ಅಥವಾ ಆ ಭಾಗ BTM layout ಇಲ್ಲ ಯಾವ ಏರಿಯಾ ಸೂಕ್ತ ಆಗಿದೆ ಅನ್ನೋದನ್ನ ನಮ್ಮ ಮಾರುಕಟ್ಟೆಯ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಅದನ್ನ ನಾವು ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತೇವೆ. ಒಂದ್ ಸ್ವಲ್ಪ ನಷ್ಟ ಆಗುತ್ತೆ, ಆದ್ರೆ ಪರಿಸರ ಎಲ್ರಿಗೂ ಕೂಡ ಬಹಳ ಮುಖ್ಯ ಆಗ್ತದೆ. ಆ ಪರಿಸರದ ದೃಷ್ಟಿಯಿಂದ ಅತಿ ಹೆಚ್ಚು ರಾಜ್ಯದಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ ಆಗ್ತಕ್ಕಂಥದ್ದೇ ಈ ಹಾಲಿನ ಪ್ಯಾಕೆಟ್ಗಳಿಂದ. ಸೊ ಪ್ರತಿನಿತ್ಯ ಕೋಟ್ಯಾಂತರ ಪ್ಯಾಕೆಟ್ಗಳು ವೇಸ್ಟ್ ಆಗಿ ಎಲ್ಲಂದ್ರಲ್ಲಿ ಬಿಸಾಡುವಂತ ಸಂದರ್ಭಗಳು ಜಾಸ್ತಿ ಇದೆ. ಅದನ್ನ ಡಿಗ್ರೇಡಬಲ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋದು ನಮ್ಮ ಚಿಂತನೆ. ಸೊ ಅದನ್ನ ಬೆಂಗಳೂರಿನಲ್ಲಿ ಪ್ರಾಯೋಗಿಕವಾಗಿ ನಾವು ಪ್ರಾರಂಭ ಮಾಡ್ತೇವೆ. ಮಾಡಿ ತದನಂತರ ಅದನ್ನ ಸರ್ಕಾರದ ಮುಂದೆ ಪ್ರಸ್ತಾಪವನ್ನ ಇಟ್ಟು ಸಾರ್ವಜನಿಕರ ವಿಶ್ವಾಸವನ್ನ ಗಳಿಸಿ ನಂತರ ಅದನ್ನ ಮಾರುಕಟ್ಟೆಗೆ ತರುವಂತ ಕೆಲಸ ಮಾಡ್ತೇವೆ.
ಮೆಟ್ರೋ ಸ್ಟೇಷನ್ ಅಲ್ಲಿ ಈ ಇದ್ರದ ಬೂತ್ಗಳು ಓಪನ್ ಮಾಡೋದು ವಿಚಾರ ಎಲ್ಲಿಗೆ ಬಂತು ಸರ್? ಆಗ್ಬೋದು.
ಆಲ್ರೆಡಿ ನಾವು ಅರ್ಜಿಯನ್ನ ಕೊಟ್ಟಿದ್ದೇವೆ, ಸ್ಥಳ ಪರಿಶೀಲನೆಗಳು ನಡೀತಾ ಇದೆ. ಬಹುಶಃ ಸ್ಥಳ ಪರಿಶೀಲನೆ ಆಗಿ ನಮಗೆ ಅವರಿಗೆ ಒಪ್ಪಂದ ಆಗಬೇಕು, ಮೆಟ್ರೋಗೂ ನಮಗೂ ಒಪ್ಪಂದ ಆಗಬೇಕು. ನಮ್ಮ ಬಾಡಿಗೆ ಈಗ ಅವ್ರ ಬಾಡಿಗೆ ಎಲ್ಲ ಕೂಡ ಬೇರೆಯವರು ಹೊರಗೆ ರಾಜ್ಯದಿಂದ ಬಂದವರು ಹೆಚ್ಚಿಗೆ ಆಫರ್ ಮಾಡ್ತಾರೆ, ಅವರು ಅದನ್ನೇ ನಮ್ಮಿಂದನೂ ಕೂಡ ನಿರೀಕ್ಷೆ ಮಾಡ್ತಾರೆ. ಸೊ ಇದು ರೈತರ ಸಂಸ್ಥೆ ಆಗಿರೋದ್ರಿಂದ ಕಡಿಮೆ ಕೊಡಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ MD BMRCL ಅವರನ್ನು ಕೂಡ ನಾನು ಮನವಿ ಮಾಡಿದ್ದೇನೆ. ಸ್ಥಳ ಅಂತಿಮವಾದ ನಂತರ, ಪರಿಶೀಲನೆ ಆದ ನಂತರ, ಈಗ ಆಲ್ರೆಡಿ 3 ದಿನಗಳ ಸ್ಥಳ ಪರಿಶೀಲನೆ ಆಗಿದೆ, ಇನ್ನೊಂದು ರೂಟು ಸ್ಥಳ ಪರಿಶೀಲನೆ ಆಗಬೇಕು. ಸೊ ಆದ ನಂತರ ತೀರ್ಮಾನವನ್ನು ತೆಗೆದುಕೊಳ್ತೀವಿ.
ಸರ್, ಈಗ ಸಿಎಂ ಅವರು ಸರ್ ಪ್ರತ್ಯೇಕವಾಗಿ ಶಾಸಕರ ಸಭೆಗಳನ್ನ ಕರೀತಾ ಇರುವಂತದ್ದು.
DCMಗೆ ಆಹ್ವಾನ ಇಲ್ಲ ಅಂತ ಚರ್ಚೆ ಆಗ್ತಿದೆ ಸರ್.
ಆ ಥರ ಏನಿಲ್ಲ, ಮುಖ್ಯಮಂತ್ರಿಗಳಿಗೆ ಸರ್ವೋತ್ತಮ ಅಧಿಕಾರ ಇದೆ, ಪರಮೋಚ್ಚ ಅಧಿಕಾರ ಇದೆ. ಶಾಸಕರ ಸಮಸ್ಯೆಗಳನ್ನು ಆಲಿಸಬೇಕು ಅಂತಕ್ಕಂಥದ್ದು ಮೊದಲಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಈಗ ಪ್ರತ್ಯೇಕವಾಗಿ ಜಿಲ್ಲಾ ಮಂತ್ರಿಗಳ ಜೊತೆ ಸೇರಿ ಅವರವರ ಅಹವಾಲುಗಳನ್ನ ಕೇಳೋಂಥ ಕೆಲಸವನ್ನ ಮಾಡಿದ್ದಾರೆ. ಅದು ನಿರಂತರವಾಗಿ ನಡೀತಾ ಇರುತ್ತೆ.
ಸರ್, ಯೂರಿಯಾ ಸಮಸ್ಯೆ ಹೆಚ್ಚಾಗಿದೆ ರಾಜ್ಯದಲ್ಲಿ. ಕೇಂದ್ರ ಸರ್ಕಾರ ನಾವು ನಮ್ದಲ್ಲ ತಪ್ಪು, ರಾಜ್ಯ ಸರ್ಕಾರದ್ದು ಅಂತ ಬಿಜೆಪಿ ನಾಯಕರು ಹೇಳ್ತಾರೆ.
ಯೂರಿಯಾ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ರಾಜ್ಯ ಸರ್ಕಾರ ಅಲ್ಲ ಅಂತ ನಿಮಗೂ ಚೆನ್ನಾಗಿ ಗೊತ್ತು. ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡು ಅವ್ರ ಮೇಲೆ ಇವ್ರು ಹಾಕೋದ್ ಬದಲು ಇರೋಂಥ ಜವಾಬ್ದಾರಿಯನ್ನ ತಗೊಂಡು ಆದಷ್ಟು ಬೇಗ ರೈತರ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥದ್ದು ಕೇಂದ್ರದ ಮಂತ್ರಿಗಳ ಮತ್ತು ಆ ಭಾಗದ ಜನನಾಯಕರ ಕರ್ತವ್ಯ. ಆ ಕೆಲಸ ಮಾಡಲಿ. ಈಗಾಗಲೇ ಮುಖ್ಯಮಂತ್ರಿಗಳು ನಡ್ಡಾರ್ ಅವರಿಗೆ, ಕೇಂದ್ರ ಸಚಿವರಿಗೆ ಪತ್ರ, ಸುದೀರ್ಘವಾದಂಥ ಪತ್ರ ಕೂಡ ಬರೆದಿದ್ದಾರೆ. ಸೊ ನಮ್ಮೆಲ್ಲ ನಾಯಕರುಗಳು, ಲೋಕಸಭೆ ನಡೀತಾ ಇದೆ, ಸೊ ಎಲ್ಲ ಮಂತ್ರಿಗಳು ಅಲ್ಲೇ ಸಿಗ್ತಾರೆ. ಒಂದು ಸಭೆ ಮಾಡಿ ಆದಷ್ಟು ಬೇಗ ಇದಕ್ಕೆ ಬೇಕಾದಂತ ವ್ಯಾಗನ್ಸ್ ಏನು ಟ್ರೈನ್ ಟ್ರಾನ್ಸ್ಪೋರ್ಟೇಷನ್ ವ್ಯಾಗನ್ಸ್ ಏನಿದೆ ಅದನ್ನು ಕೂಡ ಕೊಟ್ಟು ಎಲ್ಲೆಲ್ಲಿ ಪ್ರೊಕ್ಯೂರ್ಮೆಂಟ್, ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆ ಆದಷ್ಟು ಬೇಗ ನೀಗಿಸ್ತಕ್ಕಂಥ ಕೆಲಸ ಮಾಡಬೇಕು.
ಸರ್, ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ರು ಸರ್, ಇನ್ನು ಮತದಾನ ಹೇಗೆ ನಡೆದಿತ್ತು.
ಇವತ್ತು ಹೋರಾಟ ಕೂಡ ಮಾಡ್ತಿದ್ದಾರೆ.
ನಿಮ್ಗೆ ಗೊತ್ತಿಲ್ಲ, ಅದು ಅವ್ರೇನ್ ಹೇಳಿದ್ದಾರೆ ಅದನ್ನ ಸಹಮತ ವ್ಯಕ್ತಪಡಿಸ್ತೀನಿ. ಉಳಿದದ್ದೆಲ್ಲ ನಾನೇನ್ ಹೇಳೋದಿದೆ, ಅವರೇ ಹೇಳಿದಾರಲ್ಲ.
ಪಾದಯಾತ್ರೆ ಕೂಡ ಮಾಡ್ತಿದ್ದಾರೆ ರಾಹುಲ್ ಗಾಂಧಿ ಈ ವಿಚಾರ.
4ನೇ ತಾರೀಕು ಮತದಾರರ ಪಟ್ಟಿನಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳೇನಿದೆ ಅದರ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, AICC ಅಧ್ಯಕ್ಷ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಅದಕ್ಕೆ ಬೇಕಾದಂತ ವಿಚಾರಗಳನ್ನ ಇವತ್ತು KPCCನಲ್ಲಿ KPCC ಅಧ್ಯಕ್ಷರು ಮತ್ತು ಎಲ್ಲ ನಾಯಕರು ಚರ್ಚೆ ಮಾಡಿ ತಿಳಿಸ್ತಾರೆ.
ಗ್ರಾಮಾಂತರದಲ್ಲಿ ಆ ಥರದ್ದು ಆಗಿತ್ತ ನೀವು ಅಭ್ಯರ್ಥಿ ಆಗಿದ್ರಿ ಹಿಂದೆ.
ಆಗಿತ್ತು ಅಂತ ಹೇಳಿ ಸರ್ ನೀವು.
ನಾನು ಅವ್ರೇನು ಹೇಳಿದ್ದಾರೆ ಅದಕ್ಕೆ ಸಹಮತ ವ್ಯಕ್ತಪಡಿಸ್ತೀನಿ. ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನಂಜೇಗೌಡರು ಹಿರಿಯ ಶಾಸಕರು, ಅವರು ಕೂಡ ಕೋಮುಲ್ನ ಅಧ್ಯಕ್ಷರಾಗಿ ಇದ್ದಾರೆ. ಏನು ತೀರ್ಮಾನ ಆಗುತ್ತೆ, ಸರ್ಕಾರ, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಏನು ತೀರ್ಮಾನ ಮಾಡುತ್ತಾರೆ ಅದರಂತೆ ಆಗುತ್ತೆ.
ಅಂದ್ರೆ ಸರ್, ಹಿಂದೆ ನೀವೇ ಮಾತು ಕೊಟ್ಟಿದ್ರಿ ಅಂತ ಹೇಳಿ ಸರ್, DK Shivakumar, DK Suresh ಅವರೇ ಮಾತು ಕೊಟ್ಟಿದ್ರು ಅಂತ ಹೇಳಿ
ನೋಡಪ್ಪ, ನಾನು ಸ್ವಲ್ಪ ಹೊತ್ತಿನ ಕೇಳಿಲ್ಲ. ನಾನು ಹಿಂದಿನ ಅವಧಿನಲ್ಲಿ ಹೇಳಿದ್ದೆ, ಆ ಟೈಮಂದರಲ್ಲಿ ಹಿಂದಿನ ಸಂದರ್ಭದಲ್ಲಿ ಅವತ್ತು ನಡೆದಂಥ ರಾಜಕೀಯ ಬೆಳವಣಿಗೆಗಳಲ್ಲಿ ನಾವು ಸಹಾಯ ಮಾಡಬೇಕು ಅಂತ ಹೇಳಿ. ಇವತ್ತು ಎಲ್ಲರೂ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ.
ಸರ್.
ಯಾರೂ ಅರಾತುರಿನಲ್ಲಿ ಇಲ್ಲ, ಗೊತ್ತಾಯ್ತಲ್ಲ.
ಈ ನಡುವೆ ಸತೀಶ್ ಜಾರಕಿಹೊಳಿ ಅವರು ಸರ್, ಅತಿ ಹೆಚ್ಚು ಯಾರಿಗೆ ಮತ ಬರುತ್ತೋ ಅವರು ಆಗ್ತಾರೆ ಅಂತ ಹೇಳಿ.
ಅವರು
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಸ್ವಲ್ಪ ಹೊತ್ತಿನ ಕೇಳಿಲ್ಲ. ಸದ್ಯಕ್ಕೆ ಬಮೂಲ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಉಳಿದ್ರ ಬಗ್ಗೆ ದೊಡ್ಡ ದೊಡ್ಡ ನಾಯಕರುಗಳನ್ನ ಕೇಳಿ.
ಆಕಾಂಕ್ಷಿ ಇದ್ದೀರಾ ಸರ್ ಅಂತ ಹೇಳಿ.
ನಾನು ಯಾವುದಕ್ಕೂ ಆಕಾಂಕ್ಷಿ ಅಲ್ಲ, ಇದಕ್ಕೂ ಆಕಾಂಕ್ಷಿ ಅಲ್ಲ. ನಾಳೆನೇ ರಾಜೀನಾಮೆ ಕೊಡುವಂದ್ರೆ ಕೊಟ್ಬಿಡ್ತೀನಿ.
ಅಲ್ಲ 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 ಸರ್, ಕೆಲವು ಶಾಸಕರುಗಳು ಒತ್ತಾಯ ಏನಂದ್ರೆ ಸರ್, ಸುರೇಶ್ ಅವ್ರಿಗೆ ಒಂದು ಒಳ್ಳೆ ಸ್ಥಾನ ಕೊಡಬೇಕು ಅನ್ನೋಂಥದ್ದು sir.
ಅದ್ರ ಬಗ್ಗೆ ನನಗೆ ಅವರ ಅಭಿಪ್ರಾಯಗಳು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ನಿರ್ದೇಶಕರುಗಳು ಮತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡ್ತದೆ.
Yes sir, thank you sir, thank you.
ಶಾಸಕ cpyogeshwar ಮಾತನಾಡಿ, ಹೈನೋದ್ಯಮ ಪ್ರಗತಿ ಹಾಗೂ ಸವಾಲುಗಳ ಬಗ್ಗೆ ತಿಳಿಸಿದರು.
ಆಮೇಲೆ 3 ಗಂಟೆ ಮೇಲೆ ಒಬ್ರು ಸಿಗುದಿಲ್ಲ, ಯಾಕಂದ್ರೆ ಓಡ್ತಾರೆ ಊರುಗಳ ಕಡೆಗೆ. ಇಲ್ಲ ನಾವು ಹಾಲು ಕರಿಬೇಕು, ಹಾಲು ಕರಿಬೇಕು, ಹೊಸ ನೋಡ್ಬೇಕು, ರಾಸ್ ನೋಡ್ಬೇಕಂತೇಳಿ. ಯಾಕಂದ್ರೆ ಇವತ್ತು ಇಡೀ ತಾಲೂಕಿನ ಜನ ಬಹಳಷ್ಟು ಮಧ್ಯಮ ಮತ್ತು ಸಣ್ಣ ವ್ಯವಸಾಯಗಾರರು ಇವತ್ತು ಹೈನೋದ್ಯಮದ ಮೇಲೆ ಇವತ್ತು ಅವಲಂಬನೆ ಆಗಿದ್ದಾರೆ. ಕ್ಷೀರ ಕ್ರಾಂತಿ ನಡೀತಾ ಇದೆ. ಆ ಕ್ಷೇತ್ರ ಇನ್ನೂ ಬಲಾಢ್ಯ ಆಗಬೇಕು. ರೈತರಿಗೆ ಎಲ್ಲೂ ಪ್ರಪಂಚದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಹಾಲು ಸಿಕ್ಕುದಿಲ್ಲ. ನಾನು ಎಲ್ಲಾ ಕಡೆ ನೋಡ್ ಬಂದಿದ್ದೀನಿ. ಯಾವ್ದಾರ ಎಲ್ಲಾರ ಟೂರ್ ಹೋದ್ರೆ ಮೊದಲು ನೋಡೋದೇ ಹಾಲಿನ ಬೆಲೆ ಏನು ಅಂತ ಹೇಳಿ. ನಾನೆಲ್ಲ ಹಿಂದೆ ಹೇಳ್ತಿದ್ದೆ, ಪಕ್ಕದ ಶ್ರೀಲಂಕಾದಲ್ಲಿ 1 ಲೀಟರ್ ಹಾಲಿಗೆ ಇವತ್ತು ಕಡಿಮೆ ಅಂದ್ರೆ 100 ರೂಪಾಯಿ. ಯಾಕಂದ್ರೆ ಎಲ್ಲ ಕಡೆ ರಾಸುಗಳನ್ನ ಬೆಳಿಕಾಗುದಿಲ್ಲ, ಸಾಕೋಕ್ಕಾಗುದಿಲ್ಲ. ಅದಕ್ಕೆ ಉತ್ತಮವಾದಂತಹ ವಾತಾವರಣ ಇರ್ತಕ್ಕಂಥದ್ದು ನಮ್ಮ 2, 3, 4 ಜಿಲ್ಲೆಯಲ್ಲಿ ಮಾತ್ರ. ಕರ್ನಾಟಕದಲ್ಲಿ ಅರ್ಧ ಕರ್ನಾಟಕ ಮಾತ್ರ ಹೈನುಗಾರಿಕೆ ಮಾಡ್ಬೋದು, ಆ ಕಡೆ ಹೈನುಗಾರಿಕೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ತುಂಬಾ ಬಿಸಿಲು, ಬಳ್ಳಾರಿ ಹೈನುಗಾರಿಕೆ ಮಾಡೋಕ್ಕಾಗಲ್ಲ, ಕಷ್ಟ ಇದೆ ಆ ಕಡೆ ಎಲ್ಲ. ಇಲ್ಲಿ ಒಂದು ಒಳ್ಳೆಯ ವಾತಾವರಣ ಇರೋದ್ರಿಂದ ಹೈನುಗಾರಿಕೆ ಚೆನ್ನಾಗಿ ಮಾಡ್ಬೋದು. ಆ ನಿಟ್ಟಿನಲ್ಲಿ ನೀವೆಲ್ಲ ಚೆನ್ನಾಗಿ ಹಾಲು ಕರೀತೀರ, ಅದ್ರಲ್ಲಿ ಅನುಮಾನನೇ ಇಲ್ಲ. ಕಷ್ಟಪಡ್ತೀರಾ, ಹಾಲು ಕರೀತೀರಾ, ತಂದು ಬೆಳಿಗ್ಗೆ 3 ಗಂಟೆಗೆ 4 ಗಂಟೆಗೆ ಎದ್ದು ಎಲ್ಲ ಏನು ನಿಮ್ಮ ಡ್ಯೂಟಿ ನೀವು ಮಾಡ್ತೀರಿ. ಆದ್ರೆ ನಮ್ಮ ಡ್ಯೂಟಿ ಏನು, ನಾವೇನ್ ಮಾಡ್ಬೇಕು? ನೀವು ಕರೆದಂತ ಹಾಲಿಗೆ ಒಳ್ಳೆ ಬೆಲೆ ಕೊಡಿಸ್ಬೇಕು. ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಸುರೇಶ್ ಅವ್ರಿಗೆ, ಅವರೆಲ್ಲ ಟೀಮ್ಗೆ ಏನಿವತ್ತು ಬೆಂಗಳೂರು ಏರಿಯಾ ಒಂದು ಬಲಿಷ್ಠವಾದ ಟೀಮ್ ಇವತ್ತು ಆಯ್ಕೆ ಆಗಿದೆ. ಇವ್ರಿಗೆಲ್ಲರಿಗೂ ನಾನು ಮನವಿ ಮಾಡ್ಕೋತೀನಿ. ನನಗೆ ನಂಬಿಕೆ ಇದೆ. ಇದು ಹೇಳಿ ಕೇಳಿ ಸಹಕಾರ ಕ್ಷೇತ್ರ.
ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೇಕು, ಎಲ್ಲರನ್ನೂ ಒಟ್ಟಿಗೆ ಎಳ್ಕೊಂಡು ಎಳ್ಕೊಂಡೇ ಹೋಗ್ಬೇಕಾಗ್ತದೆ. ಇನ್ನೂ ಒಂದಷ್ಟು ಉತ್ತಮವಾದಂಥ ಬೆಲೆ ನಮ್ಮ ರೈತರು ಹಾಲಿಗೆ ಕೊಡಬೇಕು. ರೈತರು ಗುಣಮಟ್ಟದ ಹಾಲು ಕೊಟ್ಟರು ಕೂಡ ಅವ್ರಿಗೆ ಹೆಚ್ಚಿಗೆ ಬೆಲೆ ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಪ್ರೋತ್ಸಾಹಧನ ಕೊಡ್ತಾ ಇದೆ.
ಬೆಂಗಳೂರು ಡೈರಿಗೆ ಅನುಭವ ಇರ್ತಕ್ಕಂಥ, ರೈತಪರ ಕಾಳಜಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರ ಆಯ್ಕೆಯಾಗಿದೆ. ಈಗ ಬೆಂಗಳೂರು ಡೈರಿ ಅಧ್ಯಕ್ಷರಾಗಿ ಸುರೇಶ್ ಅವರು ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾಯಿದ್ದಾರೆ. ನನ್ನ ಒತ್ತಾಸೆ ಇಷ್ಟೇ, ಇಡೀ ರಾಜ್ಯದಲ್ಲಿ ನಾವು ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ taluk ನಮ್ಮದು. ರೈತರಿಗೆ ಇನ್ನೂ ವೈಜ್ಞಾನಿಕವಾಗಿ ಉತ್ತಮವಾದಂಥ ಇನ್ನೊಂದಷ್ಟು ಹಾಲಿಗೆ ಬೆಲೆ ಕೊಡಿ. ತಾವು ಏನು ಈ ಸೋರಿಕೆ ಏನಾಗ್ತಾ ಇದೆ ಕೆಲವು ಹಂತಗಳಲ್ಲಿ ಅವೆಲ್ಲ ತಡೆಗಟ್ಟಿ ಈ ಸಂಸ್ಥೆಯನ್ನು ಒಂದು ರಾಷ್ಟ್ರೀಯ ಮಟ್ಟದ ಸಂಸ್ಥೆಯಾಗಿ ತಗೊಂಡೋಗಿ ಅದಕ್ಕೆಲ್ಲ ಸಹಕಾರ ನಿಮ್ಮ ಈಗ ನಮ್ಮದೇ ಸರ್ಕಾರ ಇದೆ, ಎಲ್ಲ ಸವಲತ್ತುಗಳನ್ನು ತಗೊಂಡು ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಜನ. ಡಿ.ಕೆ. ಸುರೇಶ್ ಅವರು ಏನಾದ್ರು ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಂದು. ಹಾಗಾಗಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ನಾವು ಮೊನ್ನೆ ಮಾತಾಡ್ಕೊಂಡಿದ್ವಿ, ಇಲ್ಲಾಗ BairapatnaChannapatna ಡೈರಿ ಬರಬೇಕು, ನಮ್ಮ ತಾಲೂಕಲ್ಲೂ ಕೂಡ ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಗಬೇಕು ಅಂತ ಬಂದಿದ್ದಾರೆ, ಚರ್ಚೆ ಮಾಡ್ತಾರೆ.
ಸರ್, ಈ ಹಿಂದೆ ಕೆಲವು ದಿನಗಳ ಹಿಂದೆ ನಾವು ಮಾತಾಡಿದ್ವಿ ಸರ್, ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತೀವಿ, ಈ ನಿಟ್ಟಿನಲ್ಲಿ ಸುರೇಶ್ ಅವರು ಕೆಎಂಎಫ್ ಅಧ್ಯಕ್ಷ ಆಗಬೇಕು ಅನ್ನುವಂಥದ್ದು ಸರ್.
ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ರವಿ, ಮಾಜಿ ಶಾಸಕ ಎಂಸಿ ಅಶ್ವಥ್, taluk bamul ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್, bamul ಉಪಾಧ್ಯಕ್ಷ ರಾಜಣ್ಣ, ಪಿ ನಾಗರಾಜು, ಆನಂದ್ ಕುಮಾರ್, ಹರೀಶ್, ಮುನಿರಾಜು, ಕೆಎಂ ಕೃಷ್ಣಯ್ಯ, bamul ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಎಸ್ಟಿ ಸುರೇಶ್, ಅಧಿಕಾರಿ ಶ್ರೀಧರ್, ಸಮಾಜ ಸೇವಕ ಕೂಡ್ಲೂರು ದಿನೇಶ್, ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿ ಖಾನ್, ವಿಶ್ವನಾಥ್, ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್, ಡಿಕೆ ಕಾಂತರಾಜ್, ಕೆಟಿ ಲಕ್ಷ್ಮಮ್ಮ, ವಂದಾರ್ಗುಪ್ಪೆ ರವಿ, ಹನುಮಂತು, ಶಿವಕುಮಾರ್ ಗರ್ಕಳ್ಳಿ, ಎಚ್ಎಸ್ ಕಾಂತರಾಜು ಹಾಗೂ ಇತರರು ಭಾಗವಹಿಸಿದ್ದರು.